ನಮಸ್ಕಾರ. ನಿನ್ನೆ ದಿನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಆ ನಾಮಪತ್ರ ಸಲ್ಲಿಕೆ ಸಮಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲ ಮತದಾರರು, ಕಾರ್ಯಕರ್ತರು ಬಂದು ಅವರ ಜೊತೆಗೆ ನಿಂತು ಎಲ್ಲ ಉತ್ತೇಜನವಾಗಿ ಉತ್ತೇಜಕವಾಗಿ ಮತ್ತು ಉತ್ಸಾಹದಿಂದ ಅವರಿಗೆ ಪ್ರೋತ್ಸಾಹ ನೀಡಿದ್ದೀರಿ. ಆ ಸುಡು ಬಿಸಿಲಿನಲ್ಲೂ ಸಹ ಯಾವುದೇ ಗೊಂದಲ ಇಲ್ಲದೆ ತಾಳ್ಮೆಯಿಂದ ಇದ್ದು ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದಂಥ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇದೇ ರೀತಿ ಮತದಾನದ ಕಟ್ಟೆ ಕಡೆಯ ದಿನದ ತನಕನೂ ಸಹ ನಿಮ್ಮ ಸಹಾಯ ಮತ್ತು ನಿಮ್ಮ ಅಮೂಲ್ಯವಾದ ಮತ ಹೃದಯವಂತರಾದಂಥ ಡಾಕ್ಟರ್ ಮಂಜುನಾಥ್ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ನೀವು ಸಹಾಯ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಈ ದಿನದ ಈ ಇವತ್ತಿನ ದಿನ ನನ್ನಲ್ಲಿ ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನು ಅಂದರೆ, ಡಾಕ್ಟ್ರು ಪ್ರತಿ ಅಪಾರ್ಟ್ಮೆಂಟ್ಗೆ ಅಥವಾ ಪಾರ್ಕ್ಗಳಿಗೆ ಅಥವಾ ನಿಮ್ಮ ಕಾರ್ಯಕರ್ತರ ಸಭೆಗೆ ಅಥವಾ ಮತದಾನ ಕೇಳಕ್ಕೆ ಬರೋದಕ್ಕೆ ಎಲ್ಲೇ ಆದರೂ ಸಹ ದಯವಿಟ್ಟು ನನ್ನೊಂದು ವಿನಂತಿ, ಯಾವುದೇ ಕಾರಣಕ್ಕೂ ಶಾಲುಗಳು, ಹಾರಗಳು, ಪೇಟೆಗಳನ್ನು ಹಾಕೋದನ್ನ ಇನ್ನಾದರೂ ನಿಲ್ಲಿಸ್ಬಿಡಿ ಅಂತ ನಾನು ಮನಪೂರ್ವಕವಾಗಿ ಕೇಳ್ತಿದ್ದೀನಿ. ಕಾರಣ ಇಷ್ಟೇ, ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ನಿಮ್ಮ ನಗುಮುಖ ಮತ್ತು ಒಳ್ಳೆ ಸಿಹಿ ಮಾತಿನಿಂದ ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪರಿಸರ ಪ್ರೇಮಿಯಾದ ನಾನು, ನೀವು ಹಾಕೋ ಹಾರದಲ್ಲಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ಲಾಸ್ಟಿಕ್ ಮಣಿಗಳಿರುತ್ತೆ, ಅದ್ರ ಜೊತೆಗೆ ಏಲಕ್ಕಿ ಹಾರಗಳು ಹಾಕ್ತೀರಿ. ಏಲಕ್ಕಿ ನಮ್ಮ ಅಡಿಗೆ ಮನೆಗೆ ಹೆಚ್ಚಿನ ಉಪಯೋಗ ಬರುತ್ತೆ. ಅವೆಲ್ಲ ಕಸದಲ್ಲಿ ಹೋಗಿ ನಿಮ್ಮ ಪ್ರೀತಿಯಲ್ಲಿ ಹಾಳಾಗಬಾರದು ಅಂತ ನನ್ನ ಮನಸ್ಸಿನಲ್ಲಿ ನೋವಿದೆ. ಅದರಿಂದ ಇಂಥದನ್ನೆಲ್ಲ ಸ್ವಲ್ಪ ನೀವು ಅವಾಯ್ಡ್ ಮಾಡಿದ್ರೆ ನನಗೆ ತುಂಬ ಸಂತೋಷ ಆಗತ್ತೆ. ಇದು ನನ್ನ ಮನದಾಳದ ಇದು, ಯಾರು ತಪ್ಪು ತಿಳಿಬಾರದು. ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ನಗುನಲ್ಲಿರಲಿ, ನಿಮ್ಮ ಪ್ರೀತಿ ಮಾತುಗಳಲ್ಲಿರಲಿ ಅಂತ ನನ್ನೊಂದು ವಿನಂತಿ. ನಮಸ್ಕಾರ.